ನಾಡಿನ ಸರ್ವ ಜನತೆಗೆ ಪವಿತ್ರ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಪೂಜಿಸುವ ನಾಗದೇವತೆ ಸರ್ವ ಜನತೆಗೂ ಶ್ರೇಯೋಭಿವೃದ್ಧಿಯನ್ನು ನೀಡಿ ಕರುಣಿಸಲಿ, ಅನುಗ್ರಹಿಸಲಿ. ನಾಡಿನ ಸರ್ವ ಜನತೆಗೂ ಮತ್ತೊಮ್ಮೆ ಮಗದೊಮ್ಮೆ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಗುರು ಶಾನ್ಬಾಗ್, ವ್ಯವಸ್ಥಾಪಕ ನಿರ್ದೇಶಕರು, ಶ್ರೀ ಲಲಿತ್ ಎಂಟರ್ಪ್ರೈಸಸ್, ಸುಭಾಷ್ ನಗರ, ದಾಂಡೇಲಿ. ಉತ್ಕೃಷ್ಟ ಗುಣಮಟ್ಟ ಹಾಗೂ ಕೈಗೆಟಕುವ ದರದಲ್ಲಿ ದಿನಸಿ ವಸ್ತುಗಳ ಬೃಹತ್ ಮಾರಾಟ ಮಳಿಗೆಯೇ ನಮ್ಮ ನಿಮ್ಮೆಲ್ಲರ ದಾಂಡೇಲಿಯ ಸುಭಾಷ್ ನಗರದಲ್ಲಿರುವ ಶ್ರೀ ಲಲಿತ್ ಮಾರ್ಟ್. ಒಂದೇ ಸೂರಿನಲ್ಲಿ ಗೃಹ ಬಳಕೆಯ ದಿನಸಿ ವಸ್ತುಗಳ ಮಾರಾಟ ಮಳಿಗೆ ಶ್ರೀ ಲಲಿತ್ ಎಂಟರ್ಪ್ರೈಸಸ್. ಗುಣಮಟ್ಟದಲ್ಲಿ ರಾಜಿ ಇಲ್ಲದ, ಬಡವರು ಶ್ರೀಮಂತರೆನ್ನದೇ ಎಲ್ಲರಿಗೂ ಅನುಕೂಲಕರವಾದ ಅತ್ಯುತ್ತಮ ಹಾಗೂ ಗುಣಮಟ್ಟದ ಸೇವೆಯ ಮೂಲಕ ಅಲ್ಪಾವಧಿಯಲ್ಲಿಯೇ ಜನಪ್ರೀತಿಗೆ ಪಾತ್ರವಾದ ದಾಂಡೇಲಿಯ ಏಕೈಕ ದಿನಸಿ ವಸ್ತುಗಳ ಬೃಹತ್ ಮಾರಾಟ ಮಳಿಗೆಯೇ ಶ್ರೀ ಲಲಿತ್ ಎಂಟರ್ಪ್ರೈಸಸ್. ದಾಂಡೇಲಿಯ ಸುಭಾಷ್ ನಗರದ ನಿವಾಸಿ, ಸಾಹಸಿ ಯುವಕ, ಪರಿಶ್ರಮದಿಂದ ಸ್ವಾವಲಂಬಿಯ ಕಡೆಗೆ ದಿಟ್ಟ ಹೆಜ್ಜೆಯನ್ನು ಇಟ್ಟ ಶ್ರೀ ಗುರು ಶಾನ್ಬಾಗ್ ಮಾಲಕತ್ವದ ನಮ್ಮೂರ ಮನೆ ಮಗನ ಶ್ರೀ ಲಲಿತ್ ಎಂಟರ್ಪ್ರೈಸಸ್ ಇದು ದಾಂಡೇಲಿಗಾಗಿ ಮತ್ತು ದಾಂಡೇಲಿಯ ಜನತೆಗಾಗಿ ಪ್ರಾರಂಭವಾದ ವಿನೂತನ ಮಾದರಿಯ ದಿನಸಿ ವಸ್ತುಗಳ ಬೃಹತ್ ಮಾರಾಟ ಮಳಿಗೆ. ಅಂದ ಹಾಗೆ ಇಲ್ಲಿ ಎಲ್ಲ ರೀತಿಯ ದಿನಸಿ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ಮಾರಾಟ ಹಾಗೂ ಉಚಿತ ಹೋಮ್ ಡೆಲಿವರಿ ಸೌಲಭ್ಯ. ಇಲ್ಲಿ ದಿನಸಿ ಸಾಮಗ್ರಿಗಳು, ಹಣ್ಣು ಮತ್ತು ತರಕಾರಿಗಳು, ತಂಪು ಪಾನೀಯಗಳು, ನಿತ್ಯ ಮನೆ ಬಳಕೆಯ ಪದಾರ್ಥಗಳು, ಎಲ್ಲ ರೀತಿಯ ಸೋಲಾರ್ ಸಾಮಗ್ರಿಗಳು, ಕಾರ್ಗೋ ಮತ್ತು ಕೊರಿಯರ್ ಸರ್ವಿಸ್, ಎಲ್ಲ ರೀತಿಯ ಬಿಲ್ ಪಾವತಿ ಹಾಗೂ ಹೋಲ್ಸೇಲ್ ದರದಲ್ಲಿ ಕುಡಿಯುವ ನೀರಿನ ಬಾಟಲಿಗಳು ಲಭ್ಯ. ಹೀಗೆ ಇನ್ನಿತರ ಸೇವೆಗಳು ಲಭ್ಯವಿದೆ. ನಮ್ಮ ದಾಂಡೇಲಿಯ ಹತ್ತನ್ನೆರಡು ಜನರಿಗೆ ಉದ್ಯೋಗದ ಆಸರಿಯನ್ನು ನೀಡಿದ ನಮ್ಮೂರ ಯುವಕನ ಸಾಧನೆ ಮತ್ತು ಸಾಹಸಕ್ಕೆ ನಾವು ನೀವೆಲ್ಲರೂ ಸೇರಿ ಪ್ರೋತ್ಸಾಹವನ್ನು ನೀಡೋಣ. ಆ ಮೂಲಕ ಶ್ರೀ ಲಲಿತ್ ಎಂಟರ್ಪ್ರೈಸಸ್ ಇದರ ಅಭಿಮಾನದ ಗ್ರಾಹಕರಾಗೋಣ. ಮತ್ತೊಮ್ಮೆ ಮಗದೊಮ್ಮೆ ನಾಡಿನ ಸರ್ವರಿಗೂ ನಾಗರ ಪಂಚಮಿಯ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಲಲಿತ್ ಎಂಟರ್ಪ್ರೈಸಸ್ ಇದರ ಮಾಲಕರು ಹಾಗೂ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ಗುರು ಶಾನ್ಬಾಗ್, ಪಾಲುದಾರರಾದ ಶ್ರೀ ಪಂಡರಿ ದುರಿ ಹಾಗೂ ಸಿಬ್ಬಂದಿ ವರ್ಗ, ಶ್ರೀ ಲಲಿತ್ ಎಂಟರ್ಪ್ರೈಸಸ್, ದಾಂಡೇಲಿ.
ದಾಂಡೇಲಿಯ ಸಮಸ್ತ ನಾಗರಿಕರಿಗೆ ಶ್ರೀ ಲಲಿತ್ ಎಂಟರ್ಪ್ರೈಸ್ ಹಾಗೂ ಲಲಿತ್ ಮಾರ್ಟ್ಲಿಂದ ನಾಗರ ಪಂಚಮಿಯ ಶುಭಾಶಯಗಳು.